ನಾಗರಾಜು ಟೀಮ್ ಐತೆ, ಅವತ್ತು ಇಪ್ಪತ್ತೆರಡು ಜನ ಮೆಂಬರ್ ಇದ್ದು, ಅದರಲ್ಲಿ ನಾನು ಇದ್ದೆ, ಮಾರೇಗೌಡರು ಮಿಸ್ಸಸ್ ಇದ್ದರು, ನಮ್ಮ ಮುನ್ರಾಜಣ್ಣ ಇದ್ದರು, ನರಸಿಂಹರಾಜಣ್ಣ ಮಿಸ್ಸಸ್ ಇದ್ರು, ಇಲ್ಲಿರೋ ಸುಮಾರು ಜನ ಇದ್ದರು. ಅವ್ರ ಆದಿಯಲ್ಲಿ ನೋಡಿದ್ರೆ ನಮಗೂ ಅವತ್ತಿಂದ ಅದೇ ಅನುಭವ ಐತೆ. ಯಾಕೊತ್ತಾ ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ನಮ್ಮ ಹಿರಿಯರು ಮೇನ್ ಹೇಳ್ಬೇಕು, ನಮ್ಮ ಬೂದಿಹಾಳ್ ಗ್ರಾಮ ಪಂಚಾಯತಿ, ನಮ್ಮ ಬೂದಿಹಾಳ್ ಗ್ರಾಮದ ಹಿರಿಯರುಗಳು ಇವತ್ತು ನನಗೆ ಒಂದು ಆಶೀರ್ವಾದ ಮಾಡೋರೆ. ಎಷ್ಟು ಹೇಳ್ಬೇಡಿ, ಎಲ್ಲ ಹಿರಿಯರು ಇವತ್ತು ದಿವಂಗತಗಳಾಗಿರ್ಬೋದು, ಎಲ್ಲ ಹಿರಿಯರು ನನಗೆ ಆಶೀರ್ವಾದ ಮಾಡಿ ಅವ್ರ ಆಶೀರ್ವಾದದಿಂದ ನಾನು ಮುಂದೆ ಪಂಚಾಯತಿ ಮುಂದುವರ್ಸ್ಕೊಂಡಿದ್ದೀನಿ ಸರ್ ಖಂಡಿತ.
ಮೇಡಮ್ ಮೇಡಮ್ ಅವರೇ, ನೂತನವಾಗಿ ಅವಿರೋಧವಾಗಿ ಅಧ್ಯಕ್ಷರಾಗಿದ್ರ ಸುಮಾರು ತಿಂಗಳುಗಳ ಅಥವಾ ವರ್ಷದ ಕನಸು ಅಂತಾನೆ ಹೇಳ್ಬೋದು.
ಆಮೇಲೆ ಎಮ್ ಎಲ್ ಎ ತಗೋಬೇಕು
ಈ ಒಂದು ಸುಕ್ಷಣಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ನನ್ನ ಇಪ್ಪತ್ತೆರಡು ಜನ ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನನ್ನ ಅವಿರೋಧ ಆಯ್ಕೆ ಮಾಡಿರೋದಕ್ಕೆ. ಹಾಗೂ ನಮ್ಮ ಶಾಸಕರು ಶ್ರೀನಿವಾಸ್ ಸರ್ಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಇವತ್ತು ಪಕ್ಷದ ಮುಖಂಡರು
ಓಕೆ, ಅಭಿವೃದ್ಧಿ ಅಂತ
ಮತ್ತು ಪಕ್ಷದ ಮುಖಂಡರುಗಳಿಗೂ ಒಬ್ಬ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಪಕ್ಷ
ಅಭಿ
ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ನಡ್ಕೊಂಡು ಹೋಗ್ತೀವಿ, ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ತಮ್ಮ ಹೆಸರು?
ಡಿ ಎನ್ ಶೈಲಜಾ ಮಂಜುನಾಥ್ ಗೌಡ.
ಶೈಲಜಾ ಮಂಜುನಾಥ್ರವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಈ ಒಂದು ಸುಂದರ
ನಾನಿವತ್ತು ನಮ್ಮ ಬೂದಿಹಾಳ್ ಗ್ರಾಮ ಪಂಚಾಯಿತಿಲಿ ಅವಿರೋಧ ಆಯ್ಕೆ ಆಗಿರೋದು ನಮ್ಮ ಶೈಲಜಾ ಮಂಜುನಾಥ ಕೂಡ ನಮಗೆಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೆ ಎಲ್ಲರಿಗೂ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಹೋದ ಸರಿ ಮಿಸ್ ಆಗಿತ್ತು, ಈ ಸರಿ ಎಲ್ಲ ಸೇರ್ಕೊಂಡು ಒಟ್ಟಾಗಿ ನಮ್ಮ ಮುನ್ರಾಜಣ್ಣ ಇರ್ಬೋದು, ನಮ್ಮ ನರಸಿಂಹರಾಜ್ ಇರ್ಬೋದು, ನಮ್ಮ ಅಪ್ಪಿ ಇರ್ಬೋದು, ನಮ್ಮ ಮಧು ಇರ್ಬೋದು, ನಮ್ಮ ಕಾಂಗ್ರೆಸ್ ಮುಖಂಡರೆಲ್ಲ ನಮ್ಮ ಮುನಿಯಪ್ಪಣ್ಣನಿಂದ ಹಿಡಿದು ಪ್ರತಿಯೊಬ್ಬರೂ ಇವತ್ತು ನಮ್ಮ ಬೂದಿಹಾಳ್ ಗ್ರಾಮ ಪಂಚಾಯಿತಿಗೆ ಒಂದು ಅಭಿವೃದ್ಧಿಯನ್ನು ಮಾದರಿಯಾಗಿ ಮಾಡಲಿ, ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಇನ್ನೂ ಹೆಚ್ಚಿನಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಎನ್ ಶ್ರೀನಿವಾಸರ ಆಶೀರ್ವಾದದಿಂದ.
ಈಗ ಬೂದಿಹಾಳ್ ಗ್ರಾಮ ಪಂಚಾಯತಿಗೆ ಅವಿರೋಧವಾಗಿ ನೂತನವಾಗಿ ಮೇಡಮ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ
ಸರ್? ಮೊದಲನೇದಾಗಿ ನಾನು ಬೂದಿಹಾಳ್ ಗ್ರಾಮ ಪಂಚಾಯತಿಗೆ ಇವತ್ತೇನು ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ, ಸರ್ವ ಸದಸ್ಯರು ಸಹ ಇವತ್ತು ನನಗೆ ಇಪ್ಪತ್ತೆರಡು ಜನ ಸದಸ್ಯರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನಗೆ ಸಹಾಯ ಮಾಡೋರೆ, ಅವರು ಚಿರಋಣಿಯಾಗಿರ್ತೀನಿ. ಇದು ಮೂಲ ಕಾರಣ ನನಗೆ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಸೀನಣ್ಣನವರು ಈ ನನಗೆ ಭಾಳ ಒಂದು ಇದಕ್ಕೆಲ್ಲ ಶ್ರಮಪಟ್ಟು ನನ್ನ ಪಕ್ಷಕ್ಕೋಸ್ಕರ ಶ್ರಮಪಟ್ಟು ಬೇರೆ ಪಕ್ಷಗಳ ರೀತಿ ಕರ್ಕೊಂಡು ಕಾಂಗ್ರೆಸ್ ಪಕ್ಷನ ಇದು ಮಾಡಬೇಕು ಅಂತೇಳಿ ದಯವಿಟ್ಟು ಭಾಳ ಶ್ರಮಪಟ್ಟು ಮೇನ್ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರಿಗೆ ಕೃತಜ್ಞತೆ ಹೇಳ್ತೀನಿ ಸರ್ ಮೊದಲನೇದಾಗಿ.
ಸರ್? ಸಾಕಷ್ಟು ಸಾಕ
ಸರ್ ಖಂಡಿತ ಮರೀಚಿಕೆ ಇಲ್ಲ, ಕ್ಷೇತ್ರದಲ್ಲಿ ಪಂಚಾಯತಿ ಮಟ್ಟಿಗೆ ಆಗಿಲ್ಲ ಇರ್ಬೋದು, ಆದರೆ ಕ್ಷೇತ್ರದ ಎಮ್ ಎಲ್ ಎರು ಪ್ರತಿಯೊಂದೂರಿಗೂ ಗ್ರಾಮಗಳು ನಮ್ಮೂರಿಗೂ ನಮಗೆ ಒಂದು ಕೋಟಿ ರೂಪಾಯಿ ಕೆಲಸನೂ ಮಾಡೋರೆ. ಯಾವುದೋ ಸ ಮೂಲಭೂತ ಸೌಕರ್ಯ ಸ್ವಲ್ಪ ಆದ್ಯತೆ ಕೊಟ್ಟಿಲ್ಲ ಇರೋದ್ರಿಂದ ಈಗ ಪ್ರತಿಯೊಂದು ಏನು ಆರು ಏಳು ತಿಂಗಳಾಯಿತು, ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಎಲ್ಲರೂ ಸ ಒಂದು ಸಮ್ಮತದಿಂದ ಅವನ ಪರ ಎಲ್ಲರನ್ನೂ ಒಂದು ರೀತಿಯಲ್ಲಿ ತಗೊಂಡು ಕೆಲಸ ಮೊದಲು ಆದ್ಯತೆ ಕೊಡದೆ ಮೂಲಭೂತ ಸೌಕರ್ಯಕ್ಕೆ ಚರಂಡಿ ಇರ್ಬೋದು, ಕ್ಲೀನಿಂಗ್ ಇರ್ಬೋದು ಮತ್ತು I T B ಮೊದಲು ಆದ್ಯತೆ ಮೊದಲು ಕೊಡ್ತೀವಿ ಸರ್. ಮೊದಲು ಸರಿ, ಜಿದ್ದಾಜಿದ್ದಿ ಏನಿಲ್ಲ, ಮಾತು ಕೊಟ್ಟಿದ್ರು, ಮಾತು ಕೊಟ್ಟು ಪಾಪ ಇಟ್ಕೊಂಡಿಲ್ಲ. ಅದಕ್ಕೆ ನಮ್ಮ ಲೀಡ್ರುಗಳು ಪರೋಕ್ಷವಾಗಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರಿ ಅವರು ಪಾಪ ಹತ್ತು ತಿಂಗಳಿಗೆ ಅಂತ ಹೇಳಿದಾಗ ಕೊಡಲಿಲ್ಲ. ಆದರೂ ನಮ್ಮ ಪರೋಕ್ಷವಾಗಿ ನಮ್ಮ ಲೀಡರ್ಗಳೆಲ್ಲ ಸೇರಿ ಒಂದು ಅವಿಶ್ವಾಸ ತಂದಿಲ್ಸ ಮಾತಿನ ಪರ ಯಾರೇನು ಹೋಗಿಲ್ಲ. ಈಗ ಹತ್ತು ತಿಂಗಳಿಗೆ ಕೊಡ್ತೀನಿ ಅಂದಾಗ ಆರೇಳು ತಿಂಗಳಾಯ್ತು ಅಷ್ಟೇ. ಇನ್ನು ಇವರು ಮಾತಿನ ಪರ ಕೊಡಲಿಲ್ಲ ಅಂದಾಗ ಹೋದ್ರು, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೋದ್ರು ಅಷ್ಟೇ, ಬೇರೆ ಏನಿಲ್ಲ.
ಈ ಹಿಂದೆ ಕೂಡ ತಮಗೆ
ಸರ್, ಅನ್ಯಾಯ ಆಗಿತ್ತು ಅಂದರೆ ಪಕ್ಷದಲ್ಲಿ ಇದ್ದದ್ದು ಏನು ಮಾಡೋಕ್ಕಲ್ಲ, ಸಹಜ ಅವೆಲ್ಲ.
ರಾಜಕೀಯದ ಸೋಲು
ಹಿಂದೇನಾಗಿತ್ತು, ಹಿಂದೆ ಸೋಲು ಗೆಲುವು ಇದ್ದೇ ಇರ್ತದೆ. ಇವತ್ತು ಸೋಲು ಗೆಲುವು ಮತ್ತು ತಾಳ್ಮೆನೇ ಇವತ್ತು ನನಗೆ ಜಯ ಅಂತ ನಾನು ಹೇಳ್ತೀನಿ ಸರ್.
ನ್ಯಾಯ ಸಿಕ್ಕಿದ್ಯಾ ಅಂತ,
ಕಣ್ ನನ್ನ ತಾಳ್ಮೆನೇ ನನಗೆ ಇವತ್ತು ಜಯ. ಯಾವತ್ತು ಸೋಲು ಮಾಮೂಲಿ ಸರ್, ರಾಜಕೀಯ ಅನ್ನೋದು ಸೋಲು ಗೆಲುವು ಎಲ್ಲ. ಇವತ್ತು ಎಂತೆಂಥವ್ರ ಸೋಲು ಗೆಲುವು ಆಗೈತೆ. ಅದೇ ತಾಳ್ಮೆ ಇರ್ತೀವಲ್ಲ, ತಾಳ್ಮೆ ಇದ್ಕೊಂಡು ರಾಜಕೀಯ ಮಾಡ್ಕೊಳೋದು ಅದೇ ಒಂದು ಮುಂದಿನ ಗೆಲುವು ಅಂತ. ಇವತ್ತು ಯಾವುದೋ ಅಧಿಕಾರ ಶಾಶ್ವತ ಇಲ್ಲ. ಅಧಿಕಾರ ಎರಡು ತಿಂಗಳು ಸಿಗ್ತಾ ಮೂರು ತಿಂಗಳು ನಾವು ಮಾಡೋ ಕೆಲಸ, ನಾವು ನಡ್ಕೊಳ್ಳೋ ರೀತಿ ಒಳಗೆ ನಮಗೆ ಜನ ಬೆಂಬಲ ಕೊಡ್ತಾರೆ ಸರ್.
ಬದಲಾವಣೆ ಅಂತ ಬಂದ್ರೆ
ಮುಂದೆ ಎರಡು ಸ ಇವತ್ತೇ ಅಂತಲ್ಲ, ಎರಡು ಸಾವಿರ ಹದಿನೈದರಿಂದನೂ ಇವತ್ತು ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಪತಿಯವರಾಗಿರ್ ಪತ್ನಿಯವರಾಗಿರ್ಬೋದು, ನಾನು ಎರಡು ಸಾವಿರ ಹದಿನೈದು ಮೆಂಬರ್ ಆದಾಗಿಂದನೂ ನಮ್ಮ ಎಲ್ಲ ಹದಿನಾರು ಹಳ್ಳಿಗೂ ಸಹ ಶ್ರಮಪಟ್ಟು ನಮ್ಮ ಅಧ್ಯಕ್ಷ, ಅವಾಗಿನ ಅಧ್ಯಕ್ಷ ನಾಗರಾಜರು, ನಮ್ಮ ಮುಖಂಡ ಮುನ್ರಾಜಣ್ಣ ಎಲ್ಲ ಎಲ್ಲ ನಾವು ನರಸಿಂಹರಾಜ ಎಲ್ಲ ಇಲ್ಲೇ ಅವ್ರೆ ಮಾಜಿಗಳಾದವರು ಎಲ್ಲರ ಸಮ್ಮುಖದಲ್ಲಿ ಅವತ್ತಲೇ ಮಾಡಿ ಇನ್ನೂ ಹೆಚ್ಚಿನ ಆದ್ಯತೆ ನಾನು ಇವತ್ತು ನಾವು ಯಾಕಂದರೆ ನಮಗೆ ಎಮ್ ಎಲ್ ಎ ಅವರೇ, ಹೆಚ್ಚಿನ ಶಾಸಕರವ್ರೆ, ಅವರ ಸರ್ಕಾರ ಐತೆ ಮತ್ತು ನನಗೆ ಹೆಚ್ಚಿನ ಅನುದಾನ ಕೊಡ್ತಾರೆ. ಯಾಕಂದ್ರೆ ಆ ವಿಶ್ವಾಸ ನನಗೈತೆ. ಯಾಕಂದ್ರೆ ಇವತ್ತು ಇಲ್ಲ ಅಂದ್ರೂ ನಮಗೆ ಹೆಚ್ಚು ವಿಶ್ವಾಸ ಕೊಟ್ಟವ್ರೆ. ಅದರಲ್ಲಿ ನಮ್ಮ ಪಂಚಾಯತಿ ನಾವೆಲ್ಲ ಕೇಳ್ಕೊಂಡಾಗ ಇನ್ನೂ ಹೆಚ್ಚಿನ ಸಹಕಾರ ಕೊಡ್ತಾರೆ, ಅಭಿವೃದ್ಧಿ ಖಂಡಿತ ಸಾಕ್ತಾರೆ ಸರ್.
ಈಗ
ಸರಿ, ಹಾಂ ಫುಲ್ ಬರಲಿ ಫೋಟೋ. ಪಾಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಮನೋಣ ಹಿಂದೆ
ಕಿಟ್ಟಣ್ಣ
ಕಿಟ್ಟಣ್ಣ.
ಈ ಕಡೆ ನೋಡ್ರಿ ಒಂದ್ ಸೆಕೆಂಡ್.
ಹಿಂಗೆ ಫೋಟೋ ಸ್ಟಿಲ್ ಆಗಿರ್ಬೋದು. ಗೋವಿಂದಣ್ಣ
ನೀವೆಲ್ಲ ಸೆಂಟ್ರಲ್ ಎಲ್ಲ ಹಿಂದಕ್ಕೆ ಬರ್ರಿ.
ಸ್ವಲ್ಪ.
ಕುಂತ್ಕೊ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ಹಾಂ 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 ಮೊಬೈಲ್ ಡೌನ್ ಮಾಡಿ, ಮೊಬೈಲ್ ಡೌನ್ ಮಾಡಿ, ಮೊಬೈಲ್ ಡೌನ್ ಮಾಡಿ.
ಹಂಗಲ್ಲ, ಫೋಟೋ ಹೊಡೆದಂಗಲ್ಲ.